ನಮಸ್ಕಾರ, ಜನಪರವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ರಂಗಭೂಮಿ ಕಲಾವಿದ ಮಹೇಂದ್ರ ಕುಮಾರ್ ಕೆ ಎಂ ಅವರು ಕರ್ನಾಟಕ ಸಿರಿಗನ್ನಡ ಸಿರಿ ಪ್ರಶಸ್ತಿಗೆ ಭಾಜನ. ಸುದ್ದಿಯ ಮಾಹಿತಿ: ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ police constable Mahendra Kumar K M ಅವರು ಸುಮಾರು ವರ್ಷಗಳಿಂದ ಕಲಾಕ್ಷೇತ್ರದಲ್ಲಿ ಸಾಧನೆ ಮಾಡಿಕೊಂಡು ಬಂದಿದ್ದಾರೆ. ಇವರ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸಿರಿಗನ್ನಡ ಸಿರಿ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗುತ್ತದೆ. ಇವರು ಅಭಿನಯ, ರಂಗಸಜ್ಜಿಕೆ, ನಾಟಕ, ಪ್ರಹಸನಗಳ ರಚನೆ ಹಾಗೂ ನಿರ್ದೇಶನ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ವಿಶಿಷ್ಟ ಗುರುತು ಮೂಡಿಸಿದ್ದಾರೆ. ಊರಾಚೆ, ಅರ್ಥ, ಸತ್ತವನು ಬಂದಾನು, ಸಾವಿನ ಬಲೆ, ಭವಿಷ್ಯ ಮುಂತಾದ ಕನ್ನಡ ನಾಟಕಗಳಲ್ಲಿಯೂ ಬ್ರಹ್ಮಾಂಡ, ನಳದಮಯಂತಿ ಚರಿತ್ರೆ, ಸಾಮ್ರಾಟ್ ಅಶೋಕ್ ಸೇರಿದಂತೆ ಹಲವು ಹಿಂದಿ ನಾಟಕಗಳಲ್ಲಿಯೂ ಅವರು ಅಭಿನಯಿಸಿದ್ದಾರೆ. ಅವರ ನಿರ್ದೇಶನದಲ್ಲಿ ಮೂಡಿಬಂದ ದೈವ ನಿರ್ಣಯ, ಅರ್ಥ, ಹುಚ್ಚಿ, ಕ್ರೂರಿ, ಅಂಧತಮಸ್ಸು, ಪೂರ್ಣ ನಿರ್ಣಯ, ಋಷ್ಯ ಶೃಂಗ, ಕೆರೆಗೆ ಹಾರ, ಒಂದು ಬೊಗಸೆ ನೀರು, ಭಾಗೀರಥಿ, ಅಶ್ವಮೇಧ ಯಾಗಂ, ಚಿತಾಕ್ರಾಂತಿ, ಲಚ್ಚಿ ಮುಂತಾದ ನಾಟಕಗಳು ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿವೆ. ಮಹೇಂದ್ರ ಕುಮಾರ್ ಕಲಾವಿದನಿಗೆ ಬಂದ ಪ್ರಶಸ್ತಿಗಳು ಎಂದರೆ ರಾಜ್ಯ ದೇವಾಂಗ ರತ್ನ, ಕನ್ನಡ ಸಿರಿ, ರಾಜ್ಯ ಸೇವಾ ಭೂಷಣ, ಕನಕರತ್ನ, ಆರಕ್ಷಕ ರತ್ನ, ಕನ್ನಡ ವಿಕಾಸ ರತ್ನ, ಪ್ರಜಾವಾಣಿ ಸಾಧಕ ಪ್ರಶಸ್ತಿ, ರಾಜ್ಯ ಯುವ ಒಕ್ಕೂಟಗಳ ಸಂಘದಿಂದ ಸ್ವಾಮಿ ವಿವೇಕಾನಂದ ರಾಜ್ಯ ಯುವ ಪ್ರಶಸ್ತಿ, ಇನ್ನು ಹಲವು ಇವರ ಪ್ರತಿಭೆಗೆ ಹಲವು ಸಂಘಟನೆಗಳಿಂದ ರಾಜ್ಯ ಮತ್ತು ಜಿಲ್ಲಾ ಪ್ರಶಸ್ತಿಗಳು ಸಂದಿವೆ. ಕಲೆ, ಶಿಕ್ಷಣ, ರಂಗಭೂಮಿ, ಸಾಂಸ್ಕೃತಿಕ ಹಾಗೂ ಸಮಾಜ ಸೇವೆಗಳಿಗೆ ಎರಡ್ ಸಾವಿರದ ಇಪ್ಪತ್ತ ಐದರ ನವೆಂಬರ್ ಇಪ್ಪತ್ತ ಮೂರರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯು ಆಯೋಜಿಸಿರುವ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮಹೇಂದ್ರ ಕುಮಾರ್ ಕೆಎಂ ಅವರಿಗೆ ಗಣ್ಯರ ಸನ್ಮುಖದಲ್ಲಿ ಕರ್ನಾಟಕ ಸಿರಿಗನ್ನಡ ಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಸಾಲಿಗ್ರಾಮ ಗಣೇಶ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.